ಹೊಟ್ಟಿ ಗೂಡ್ಸಿ ಹೊಸ್ ದಿನ ಆತು, ತೆಗಿಯತ್ತಗಿ ಸೊಗಣಿ ಬಾಚಿಟ್ಟಿದ್ ಬೆಳಗ್ಗೆಯ ತಗೊಂಬಂದ ಹೊಟ್ಟಿನಾರ ಗೂಡ್ಸನ್. ಅಯ್ಯ ನನ್ ಶಿವನಿ, ಸೊಗಣಿ ಇಲ್ಲೇ ದುಂಡು ಮಾಡಿದ್ನಲ್ಲ ಬೆಳಗ್ಗೆ, ಯಾತಗೋತು? ದುಂಡು ಮಾಡಿದ ಸೊಗಣಿ ಇಲ್ಲ ಅಂದ್ರೆ ಯೋನ್ ಹೇಳ್ಬೇಕು ಕೇಳು. ಆ ಯೋನ್ ಹಾಳಾದ್ ಹೆಂಗಸ್ರ ಯೋನು ಮಂತ್ಯವ್ ಯೋನು ಇಡಂಗೆ ಇಲ್ಲ. ಆ ಸಿಕ್ಕದೆ ಶಿವನ ಅಮಾಯವ ಅಂತ ಬಾಚ್ಕೊಂಡು ಹೋಗ್ತಾ ಇರ್ತಾರೆ. ಆ ಇನ್ನು ಬೆಳಗ್ಗೆ ತಾನೇನು ದುಂಡು ಮಾಡಿಟ್ಟಿದ್ದೀನಿ, ಅದೆಲ್ಲ ಯಾವಳ ಬಾಚ್ಕೊಂಡು ಹೋಗಿದ್ದಳು ಸಗಣಿನ. ಯಾ ಬೇವರ್ಸಿ ಮುಂಡೆ ಹೊತ್ಕೊಂಡು ಹೋದ್ಲ ಇವನು, ಹೊತ್ಕೊಂಡು ಹೋದಳು ಏನಾರ ಕೈ ಸಿಕ್ಬಿಟ್ಟಿದ್ರೆ ಆಕೆ ಇತ್ತಿವತ್ತು ಜಲ್ಮ ಜಾಲಾಡ್ಬಿಡ್ತಿದ್ದೆ. ಆ ಅವ್ರ ಮನೆ ಮುಂದೆ ದುಂಡು ಮಾಡಿರ್ತಾರೆ, ಅವ್ರಿಗೆ ಏನಾರ ಬೇಕಾಕತಿ ಆ ಅನ್ನೋದು ಏನಾರ ಐತೆ ನೋಡಿ ಹೆಂಗಸ್ರುಗಳಿಗೆ. ಆ ಯಾರ ಮುಂದೆ ಸೊಗಣಿ ಹಾಕಿರ್ತಾರೆ, ಮನೆ ಮುಂದೆ ಓದ್ಕೊಂಡು ಹೋಗ್ಬಿಡ್ತಾರೆ, ಹೇಳ್ದಂಗುಲ್ಲ ಕೇಳಂಗುಲ್ಲ ಮಾಡಂಗುಲ್ಲ. ಆ ಇವನ್ ಕಂಡು ಬಿಡಿದ್ರು ಮುಂಡೆರಾಗ್ಬಿಟ್ಟಾರಲ್ಲ. ಇದ್ಯಾಕ್ ಗುಂಡಜ್ಜಿ ಬೆಳ್ ಬೆಳಗ್ಗೆನೆ ಯಾರ್ಗ ಬೈತಿರಂಗದಿಯಾ? ಬೈದೆಲೆ ಇನ್ನೇನ್ ಮಾಡ್ಲೆ, ಯಾವಳ ಸೊಗಣಿ ದುಂಡು ಮಾಡಿಟ್ಟಿದೀನಿ, ಅದ್ ಯೋಟ್ಗಡ ಹೊತ್ಕೊಂಡ್ ಹೋಗಿದ್ದಳು, ಹಿಂಗ್ ಹೋಗಿ ಹಿಂಗ್ ಕೈ ತಕೊಂಡ್ ಬರೋಣ ಅನ್ನೋ ಹೊಟ್ಟತಿಗೆ ಹೊತ್ಕೊಂಡ್ ಹೋಗಿದ್ದಾಳಲ್ಲ. ಆ ಯೋಸ್ ಮೂರ್ಕ್ ಬಿಟ್ಟಾರ ಆಗಿರನ ಜನಗಳು. ಆ ಅವ್ರ ಯೋನು ಯಾವ್ದಕ್ಕೆ ಬೇಕಂತ ದುಂಡು ಮಾಡಿರ್ತಾರೆ, ಆ ಅವ್ರಿಗೂ ಮನೆ ಮಾಟಕ್ ಬೇಕಾಕತಿ ಅಂದಲೆಯ ಅದ್ ಹೆಂಗ್ ಹೊತ್ಕೊಂಡ್ ಹೋಗಿದ್ದಾರೆ ಹೇಳ್ದಂಗೆ ಕೇಳ್ದಂಗೆ. ಯಾ ಬೇವರ್ಸಿ ಮುಂಡೆ ಹೊತ್ಕೊಂಡ್ ಹೋಗಿದ್ದಾಳೆ ಯೋನು. ಹ್ಮ್ ಬೆಳ್ ಬೆಳಗ್ಗೆನೆ ಸೊಗಣಿ ಹೊತ್ಕೊಂಡ್ ಹೋಗಿದ್ದಾಳೆ. ಹೌದೇನಜ್ಜಿ, ನಾನು ಒಂದ್ ಈಟು ಹೊಟ್ಟಿ ಗುಡ್ಸೋಣ ಅಂತ ಸೊಗಣಿ ತಗೊಂಡ್ ಹೋಗೋಣ ಅಂತ ಬಂದಿ. ಅಯ್ಯೋ ಸೊಗಣಿ ಇಲ್ಲೇನು, ಅಲ್ಲಿ ಯಾರೋ ಹೊತ್ಕೊಂಡು ಹೋಗಿದ್ದಾರೆ. ಅಯ್ಯಯ್ಯಯ್ಯ ಯೋನ್ ಹೆಂಗಸ್ರ ಯೋನು. ಆ ನಾನು ಕೇಳ್ ತಗೊಂಡಕ್ಕಿನ್ ತೆಗಿಯವ. ಆ ಹಿಂಗೆ ದುಂಡು ಮಾಡಿ ಇಟ್ಟಿರೋದನ್ನ ಹಂಗೆ ಹೇಳ್ದಂಗೆ ಕೇಳ್ದಂಗೆ ಬಾಚ್ಕೊಂಡು ಹೋಗಲ್ ತೆಗಿ, ಅದ್ ಯಾವಳ ಬಾಚ್ಕೊಂಡು ಹೋದ್ಲ ಯೋನು. ಹ್ಞೂ ಇರ್ತಾರಲ್ಲವ ಮೂರ್ಕ್ ಬಿಟ್ಟು ಹೆಂಗಸ್ರುಗಳು. ಹಾ ಅವ್ರಿಗೇನ್ ಕೇಳ್ಬೇಕೆ ಮಾಡ್ಬೇಕೆ ಅಂತ ಅನಿಸ್ತತಿ. ಹಾ ಸುಮ್ ಹಾಕಿರೋದನ್ನ ಹೊತ್ಕೊಂಡು ಹೋಗ್ತಾರೆ. ಹಾ ಅದ್ ಯಾವಳ ಹೊತ್ಕೊಂಡು ಹೋಗಿದ್ದಾಳೆ ಬೇವರ್ಸಿ ಮುಂಡೆ ಕೈಗೆ ಏನಾರ ಸಿಕ್ಬಿಟ್ಟಿದ್ರೆ ಹ್ಮ್ ಆಕಿನ ಇವತ್ತಂಗ ಜಲ್ಮ ಜಾಲಾಡ್ಬಿಡ್ತಿದ್ದೆ. ಹಾ ನಾನು ಕುಳ್ ಬಡಿಯನ ಅಂತ ದುಂಡು ಮಾಡಿ ಇಟ್ಟಿದ್ದೆ. ಹ್ಮ್ ನೀರ್ ಗೀರ್ ಕಾಸಕ್ ಬರ್ತವೆ ಅಂತ ಹೇಳಿ. ಆ ಈಕಿ ಯಾವಳ ಏಳ್ದಂಗ್ ಕೇಳ್ದಂಗ್ ತಗೊಂಡ್ ಹೋಗಿದ್ದಾಳಲ್ಲ. ಆ ಯೋನ್ ಹೇಳ್ಬೇಕು ಹೇಳು. ಅಯ್ಯ ಹಂಗೆ ಕಣಜ್ಜಿ, ಇವಾಗ ಹೊರಗೆ ಯೋನು ಬಿಡಂಗುಲ್ಲ ಬಿಡಂಗುಲ್ಲ ನೋಡು. ಹ್ಮ್ ಕಣ್ಣಿಗೆ ಯೋನ್ ಕಾಣಿಸ್ತಾ ಹಂಗೆ ಓದ್ಕೊಂಡು ಹೋಗ್ತಾ ಇರ್ತಾರೆ. ಹಾ ಈಗಿನ ಹೆಂಗಸ್ರುಗಳೆಲ್ಲ ಕೊಂಡ್ ಬಿಡದ್ ಮುಂಡೇರಾಗಿದ್ದಾರೆ. ಹ್ಮ್ ಒಂದೀಟ ತುಂಬಿಡಕರನೆಯ ತುಂಬಿಟ್ಮೇಲೆ ಒಳಗೆ ಇಟ್ಬಿಡಿ ಇನ್ ಮುಂದೆ. ಹಾ ಇಲ್ಲ ಅಂದ್ರೆ ನೋಡು ಹಿಂಗ್ ಹೇಳ್ದಂಗ್ ಕೇಳ್ದಂಗ್ ಸುಮ್ ಓದ್ಕೊಂಡು ಹೋಗ್ತಿರ್ತಾರೆ. ಹಾ ಯಾವ ಯಾವಳ ಸಗಣಿ ಹೊತ್ಕೊಂಡ್ ಹೋಗ್ಕಳೆ ಅಂತ ಹೇಳಿ ಆ ನಾವು ತುಂಬಿ ಬಚ್ಚಿಡಂಗಾಗೈತಿ. ಆ ಅದ್ ಯಾವಳ ಸಿಗ್ಲಿ ತಡಿ ನೋಡೋಣ. ಆ ಹಿಂಗೆ ಹೊರ ಒಂದ್ ಇಟ್ ಬಿಟ್ಬಿಟ್ಟು ನಿಂತ್ಕಂತ ನೋಡೋಣ. ಆ ಅದ್ ಯಾವಳ ಬಂದ್ ಹೊತ್ಕೊಂಡ್ ಹೋಗ್ಕಳೆ ಅಂತಂದು. ಹ್ಮ್ ಅವಾಗ ಸಿಕ್ಕೇ ಸಿಕ್ತಾಳ. ಆ ಇವತ್ ತಗೊಂಡ್ ಹೋದಳು ಇನ್ನೊಂದ್ ದಿನ ಬರ್ದಂಗಿರ್ತಾಳೆ. ಆ ಇನ್ನೊಂದ್ ದಿನ ಯಾವ ತರ ಸಿಕ್ಕೇ ಸಿಕ್ತಾಳೆ ಅವಾಗ ಐತಕಿಗೆ.
ಅದ್ ಯಾವಳು ಹೊತ್ಕೊಂಡೋಗಿ ಏನ ಕಣಜ್ಜಿ, ಸಿಕ್ಕರೆ ಮಾತ್ರ ಸುಮ್ನೆ ಬಿಡ್ಬಾರ್ದು ನೋಡು. ಹ್ಮ್ ಇನ್ನೊಂದ್ ಕಿತ್ಕ ಈ ಕಡೆ ತಲೆ ಹಾಕಿರ್ಬಾರ್ದು, ಹಂಗೆ ದಬಾಯಿಸ್ಬಿಡು. ನನ್ ಮನೆ ಬಾಗಿಲಿಗೆ ಬಂದು ಸೊಗಣಿ ಹೊತ್ಕೊಂಡ್ ಹೋಗಿರಳ್ನ ಸುಮ್ನೆ ಬಿಟ್ಬಿಡ್ತೀನ? ಆ ನಾನು ಕೂಳ್ ಬಡ್ದಿಟ್ರೆ ಆ ವಯೋ ಸಂಜೆ ಹೊತ್ತು ಹೊಗೆ ಹಾಕಿದ್ರೆ ಸೊಳ್ಳೆ ಗಿಳ್ಳೆ ಎದ್ದೇಳೋದಿಲ್ಲ. ಹ್ಮ್ ಅದಕ್ಕೆ ಹೊಗೆ ಹಾಕಿ ಹೊಗೆ ಹಾಕನ ಅಂತೇಳಿ ಜಾಸ್ತಿ ಕೂಳ್ ಬಡ್ದಿಡ್ತೀನಿ. ಹ್ಮ್ ಆಮೇಲೆ ನೀರ್ ಗೀರ್ ಕಾಯಿಸ್ಕೊಳಕ್ ಬರ್ತವೆ ಅಂತಂದು. ಹಾ ಎಲ್ಲಿ ಹೊಲ್ತಾಗ ಹೋಗಿ ಇಂಥ ಬಿಸ್ಲಾಗೆ ಕಟ್ಟಿಗೆ ಗಿಟ್ಗೆ ಹೊತ್ಕೊಂಬರನ, ಕುಳ್ಳಾರ ಉರಿತಾವಲ್ಲ ನೀರ್ ಒಲೆಗೆ ಅಂತ ಹೇಳಿ ನಾನ್ ಬಡ್ದಿಡೋಣ ಅಂತ ತುಂಬಿಟ್ರೆ ಆ ಹಿಂಗ್ ಹೊತ್ಕೊಂಡ್ ಹೋಗಿದಾರಲ್ಲ, ಇನ್ನೊಂದ್ಸಲಿ ಹಿಂಗೆ ಆ ಹೊತ್ಕೊಂಡ್ ಹೋದ್ರೆ ಸುಮ್ನಿದ್ದೇನೆ ನಾನು. ಆ ಅದ್ ಯಾವಳ ಕಣ್ಣಿ ಕಾಣ್ಲಿ ನನಗೆ. ಆ ನನ್ ಬಾಯಿಗೆ ಅವಳು ತಡ್ಕಂತಾಳ, ಹಂಗ್ ಹಿಂದ್ ಎಂದ್ ಎಂದ್ ಎಂದು ತಿರುಗಿ ನೋಡಿರ್ಬಾರ್ದು ನಮ್ಮ ಅಂತವ. ಹ್ಮ್ ಹಂಗೆ ಜನ್ಮ ಜಾಲಾಡ್ಬಿಡ್ತೀನಿ ಅವಳ್ದು. ಹ್ಞೂ ಕಣಜ್ಜಿ, ಹಂಗೆ ಮಾಡು, ಇನ್ನೊಂದ್ ಕಿತ ಮಂತ್ಯವ ತಿರುಗಿ ನೋಡಿರ್ಬಾರ್ದು. ಹ್ಮ್ ಹಂಗ್ ದಬಾಯಿಸ್ಬಿಡು. ಹ್ಮ್ ನೋಡ ಅದ್ ಯಾವಳು ಹೊತ್ಕೊಂಡ್ ಹೋಗಿದ್ದಾಳೆ ಏನೋ ಪಾಪ, ನೀನು ಕೂಳು ಬಡಿಬೇಕು ಅಂತ ಇಟ್ಟಿದ್ದೆ ಅಂತೀಯ. ಆ ಅದ್ ಹೆಂಗ್ ಹೊತ್ಕೊಂಡ್ ಹೋಗಿದ್ದಾಳೆ ಏಳ್ದಲೆ ಕೇಳ್ದಲೆ. ಆ ಆಟೋ ಹೊತ್ಕೊಂಡ್ ಹೋಗಿದಾರೆ ನಜ್ಜಿ. ಆ ನೀನು ದುಂಡು ಮಾಡಿದ್ ಅಷ್ಟು ಹೊತ್ಕೊಂಡ್ ಹೋಗಿದಾರ? ಹ್ಮ್ ಆ ಬೇವರ್ಸಿ ಮುಂಡ್ಯಾರು ಹ್ಮ್ ಆಟನು ಹೊತ್ಕೊಂಡ್ ಹೋಗಿದ್ದಾರೆ. ಆದ್ರೆ ಗೇವನರ ಒಂದ್ ಈಟು ಆ ಪುಟ್ಟಿ ಗಿಟ್ಟೆ ಉಳಿಸಿಲ್ಲ, ಪುಟ್ಟಿ ಸಮೇತ ಹೊತ್ಕೊಂಡ್ ಹೋಗಿದ್ದಾಳೆ. ಅದ್ ಯಾವಳು ಹೊತ್ಕೊಂಡ್ ಹೋಗಿದ್ದಾಳೆ? ಆ ಅವಳು ಕೈ ಸೇದುವಾಗ ಕೈ ಕರಿನಾಗ್ರವ್ ಕಡಿಯ. ಆ ಯಾ ಬೇವರ್ಸಿ ಮುಂಡೆ ಪುಟ್ಟಿ ಸಮೇತ ಹೊತ್ಕೊಂಡ್ ಹೋಗಿದ್ದಾಳೆ. ಅಯ್ಯ ಪುಟ್ಟಿನೇ ಹೊತ್ಕೊಂಡ್ ಹೋಗಿದ್ದಾರೆ. ಅಯ್ಯ ಒಳ್ಳೆ ಕತೆ ಆತ್ ಬಿಡಜ್ಜಿ ಇದು. ಆ ಸಗುಣಿ ಜೊತೆ ಪುಟ್ಟಿನ ಹೊತ್ಕೊಂಡ್ ಹೋಗಿದಾರಲ್ಲ ಜಿ, ಅದ್ ಯಾವಳಾಗಿದ್ದಾಳು? ಯಾವಳ ಮೂರಕ್ ಬಿಟ್ಟು ಬೇವರ್ಸಿ ಮುಂಡೆನೇ ಆಗಿರ್ತಾಳೆ. ಹ್ಮ್ ಅಂತ ಇಂತ ಮೊರೆ ದಸ್ತ್ರಾಗಿದ್ರೆ ಹ್ಮ್ ಕೇಳಿ ಮಾಡಿ ತಗೊಂಡ್ ಹೋಗಿದ್ರು. ಹ್ಮ್ ಹಿಂಗೆ ಏಳ್ದೆ ಕೇಳ್ದೆ ಪುಟ್ಟಿ ಸಮೇತ ಓದ್ಕೊಂಡ್ ಹೋಗಿದ್ದಾಳೆ ಅಂದ್ರೆ ಯಾರ ಮೂರ್ಕ್ ಬಿಟ್ಟಳೆ ಆಗಿದ್ದಾಳೆ. ಅಯ್ಯೋ ಅದ್ ಯಾವಳಾಗಿದ್ದಾಳೆ ಅಜ್ಜಿ, ತೆಗ್ ತೆಗಿ, ಇಂಥ ಕೆಲಸ ಮಾಡಬಾರ್ದು. ಹ್ಮ್ ಹಂಗೆ ಒಬ್ರು ಮಂದ್ಯಾವ ಏನಾರು ತಗೋಬೇಕಂದ್ರೆ ಕೇಳಿ ಮಾಡಿ ತಗೋಬೇಕು. ಹ್ಮ್ ಹಿಂಗೆ ಹೇಳ್ದಂಗೆ ಕೇಳ್ದಂಗೆ ತಗೊಂಡ್ ಹೋಗಿದ್ದಾಳೆ ಅಂದ್ರೆ ಅವಳಿಗೆ ಅವಳ ಮತ್ತೆ ತಲೆ ಕೆಟ್ಟ ಹೆಂಗಸರೇ ಆಗಿದ್ದಾಳೆ ಬಿಡು. ಓ ತಲೆ ಕೆಟ್ಟಿರಳೆ ಆಗಿರ್ತಾಳೆ ಮತ್ತೆ ಇಂಥ ಕೆಲಸ ಮಾಡಿದಾಳೆ ಅಂದ್ರೆ. ಹ್ಮ್ ಪುಟ್ಟಿ ಗಿಟ್ಟಿ ಇಡಕ್ ಯಾವಳಾರ ಬಂದೇ ಬರ್ತಾಳಲ್ಲ. ಹ್ಮ್ ಅವಾಗ ಸಿಕ್ಕಾಕೆಂದ್ರೆ ಸಿಕ್ಕಾಕೆಂತಾಳೆ, ಅದ್ ಯಾವಳ ತಗೊಂಡ್ ಹೋಗಿದ್ದಾಳೆ ಅಂತಂದು. ಆ ಅವಾಗ ಐತಕ್ಕಿಗೆ ಹ್ಮ್ ಎಂದ್ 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 ನನ್ನ ಮನೆ ಹತ್ರ ತಿರುಗಿ ನೋಡಿರ್ಬಾರ್ದು ಸಗಣಿ ಅಂತ ಹೇಳಿ. ಹ್ಮ್ ಅಯ್ಯೋ ನಾನ್ ಸಗಣಿ ತಗೊಂಡ್ ಹೋಗೋಣ ಕೇಳಿ ಅಂತ ಬಂದಿ, ಸಗಣಿನೇ ಇಲ್ಲ ಅಂತೀಯ, ಯಾವಳ ಹೊತ್ಕೊಂಡ್ ಹೋಗೋದಾಳೆ ಅಂತಿದ್ಯಾ? ಹ್ಮ್ ಇನ್ನೇನ್ ಮಾಡೋಣ ತೆಗಿ, ಇವತ್ತೂ ಅಟ್ಟಿ ಗುಡ್ಸಕ್ ಆಗೋದಿಲ್ಲ. ಹ್ಮ್ ಅಲ್ಲಿ ರಂಗಜ್ಜರ್ ಮನೆ ಹತ್ರನೂ ಹೋಗಿದ್ದಿ, ಅಲ್ಲೂ ಸಗಣಿ ಇಲ್ಲ, ಎಲ್ಲ ತುಂಬಾಕಿದ್ರು. ಅದಕ್ಕೆ ಗುಂಡಜ್ಜಿ ತಗೊಂಡ್ ಇಟ್ಟು ಇಸ್ಕೊಂಡ್ ಹೋಗೋಣ ಅಂತ ಬಂದೆ, ಇಲ್ಲಿ ಯಾವಳ ಹೊತ್ಕೊಂಡ್ ಹೋಗಿದ್ದಾಳೆ ಅಂತಿದ್ಯಾ? ಇನ್ನೇನ್ ಮಾಡೋದ್ ತೆಗಿ, ಇವತ್ತು ಅಟ್ಟಿ ಗುಡ್ಸೋದಿಲ್ಲ ಏನೂ ಇಲ್ಲ, ಹಂಗೆ ನೀರ್ ಹಾಕಿ ಸಾರಿಸ್ತೀನಿ. ಹ್ಮ್ ನಾಳೆನಾರ ಏನಾರ ಒಂದೀಟು ಅಲ್ಲಿ ಅಲ್ಲಿ ರಂಗಜ್ಜರ ಮನೆ ಹತ್ರ ಸಿಕ್ಕರೆ ತಗೊಂಡ್ ಹೋಗ್ತೀನಿ, ಇಲ್ಲಾಂದ್ರೆ ನನಗೆ ಒಂದೀಟು ದುಂಡು ಮಾಡಿದ್ರೆ ಕೊಡಜ್ಜಿ. ಹ್ಮ್ ಒಂದೀಟು ಮನೆ ಮುಂದೆ ಸಾರ್ಸಿ ಇಲ್ಲ, ಕಲ್ಲು ಮಣ್ಣು ಹಂಗೆ ಹೊಂದ್ಕೊಂಬಿಟ್ಟತಿ. ಹ್ಞೂ ಅದಕ್ಕೆ ಒಂದು ಈಟು ಸಾರ್ಸೋಣ ಅಂತ ಹೋದಿನಿ, ಒಂದೀಟು ತೆಗ್ದಿಡಜ್ಜಿ, ನನಗೊಂದೀಟು ನಾಳೆ ಬರ್ತೀನಿ.
ಹ್ಞೂ ನಾಳೆ ತುಂಬಿಟ್ಟಾಗ ಬಂದು ತಗೊಂಡ್ ಹೋಗು. ಹ್ಞೂ ನೀನೇನ್ ರಾತ್ರಿ ಗುಡ್ಸಲ್ವಲ್ಲ? ಹ್ಞೂ ಅದೇನ್ ರಾತ್ರಿಗೆ ಮಸ್ತ್ ಆಗ್ತಾವಿ. ಹ್ಞೂ ಬೇಕಿದ್ರೆ ರಾತ್ರಿನೇ ಬಂದು ತಗೊಂಡ್ ಹೋಗು. ಏ ಬ್ಯಾಡ್ ಕಣಜ್ಜಿ, ರಾತ್ರಿನೇ ಎಲ್ಲಿ ಬರಕ್ ಹೋಗ್ಲಿ, ಬೆಳಗ್ಗೆ ಒಂದಿಟ್ಟು ಗೂಡಿಸ್ತಿರಲ್ಲ ಅವಾಗ ಎತ್ತಿಡು ಒಂದೀಟ. ಹ್ಞೂ ನನಗೇನು ಒಂದ್ ಈಟಾದ್ರೆ ಸಾಕು. ಹ್ಞೂ ನಮ್ಮ ಮಟ್ಟೇನು ದೊಡ್ಡದಿಲ್ಲ. ಹ್ಞೂ ಸರಿ ಸರಿ ತಗ ತಗೊಂಡೋಗಂತ. ಸರ್ ಕಣಜ್ಜಿ ಹಂಗಾರೆ ಓದ್ತಕತ್ತ ಬರ್ತೀನಿ. ಏ ಆ ಬಸಣ್ಣರ್ದ ಚೆಂಡು ಒರೆಯಕ್ಕೆ ಹೇಳಿದ್ರು. ಹ್ಞೂ ಅದಕ್ಕೆ ಬರ್ತೀನಿ ಅಂತ ಹೇಳಿದ್ದೆ ಕೂಲಿಗೆ. ಹ್ಞೂ ಅದಕ್ಕೆ ಹೊಂಟೀನಿ. ಮತ್ತಿನ್ನೇನೀಗ ಅಲ್ಲಿ ಇಲ್ಲಿ ಮತ್ತೆ ಸಗಣಿ ಹುಡ್ಕೊಂಡ್ ಕೂತ್ಕೊಂಡು ಓದ್ತಕತೆ ಹೋಗ್ಕುನಿ. ಇನ್ನೊಬ್ರು ಆಳು ಕಡಿಮೆ ಆಗಿದ್ರು, ಅದಕ್ಕೆ ಇನ್ನೊಂದು ಆಳೆಲ್ಲರೂ ಹುಡ್ಕೊಂಡು ಕರ್ಕೊಂಬಾರಮ್ಮ ಅಂತ ಹೇಳಿತ್ತವ ಅಣ್ಣ. ಹ್ಞೂ ಅದಕ್ಕೆ ಹುಡುಕ್ತದೀನಿ, ಯಾರು ಸಿಗಂಗಿಲ್ಲ. ನೀನೇನಾರ ಆರಾಮಿದ್ದೇನಜ್ಜಿ? ಇದ್ರೆ ಬಾ. ಹ್ಞೂ ಅದೇನು ಜಾಸ್ತಿ ಹೊತ್ತು ಹಿಡಿಯಲ್ಲ ಕೆಲಸ ಚೆಂಡು ಒರಿಯೋದು. ಏನು ಮೂರು ಗಂಟೆಗೆ ಬಂದ್ಬಿಡ್ಬೋದು ವಾಪಸ್ಸು. ಹ್ಞೂ ಬರ್ತೀಯನಜ್ಜಿ? ಹೌದೇನು, ಏನ್ ಚೆಂಡು ಒರೆಯದ್ಯಾ? ಹ್ಮ್ ಅವನು ಯಾವಾಗ ಹಾಕಿದ್ದೇನೆ ಚೆಂಡು ಹೂವ? ಏ ಆ ಊರ ಆಚೆ ಹೊಸ ಹೊಲ ಮಾಡಿದನಲ್ಲ ಜಿ. ಹ್ಮ್ ಅಲ್ಲಿ ಬೋರ್ ಹಾಕ್ಸಿ ಹಾಕಿದ್ದ. ಹ್ಮ್ ಅದ್ ಎಂತ ಚೆನ್ನಾಗ್ ಬೆಳ್ಕೊಂಡವ್ ಗೊತ್ತಾ? ಹ್ಮ್ ಅದ್ ಇವಾಗ ಹರಿಸ್ತದಾನೆ. ಹ್ಮ್ ಅದಕ್ಕೆ ಮರಿಯಕ್ ಬರ್ರಮ್ಮ ಅಂತ ಹೇಳಿದ್ದು ನಾವು ನಾಲ್ಕೈದು ಜನ ಆಗಿದ್ರು. ಅದಕ್ಕೆ ಇನ್ನೊಬ್ರು ಕಡಿಮೆ ಆಗಿದ್ದಾರೆ. ಅದಕ್ಕೆ ನಿನ್ನ ಕರೀತಾ ಇದ್ದೀನಿ. ಹ್ಮ್ ಬಾ ಮತ್ತೆ. ಏನು ಬದುಕಿಲ್ಲ ಅಂದ್ರೆ ಆ, ಈಗ ಕಾಸಾಕತ್ತೆ ಖರ್ಚಿಗೆ. ಆ ಆಮೇಲೆ ಉಣ್ಣಕ್ಕೂ ಕೊಡ್ತಾರೆ. ಅವಾಗ ಇವಾಗ ಕಾಪಿ ಗೀಪಿ ಎಲ್ಲ ಕೊಡ್ತಾರೆ. ಹೌದೇನ್? ಆ, ನಡ್ ನಡಿ ಅತ್ತ. ನನ್ಗೆ ಇವತ್ತು ಮಂತ್ಯಾವ ಏನು ಬದುಕಿಲ್ಲ. ಹ್ಮ್ ಅದು ಇದು ಸಣ್ಣ ಪುಟ್ಟ ಬದುಕುಗಳಿದ್ದು. ಆ, ಮೊನ್ನೆ ತಾನೇ ಊರಿಂದ ಬಂದ್ವ್ಯಾ. ಹ್ಮ್, ಅದು ಇದು ಮನೆ ಎಲ್ಲ ಆಕೇನ ಎಲ್ಲ ಸ್ವಚ್ಛ ಮಾಡ್ಕೊಂಡ್ಲು. ಅದು ಇದು ರಾಗಿ ಜೋಳ ಮಾಡವದ ಕಣತಿ ಅಂದ್ಲು. ಅವನ್ನ ನಿನ್ನೆ ಬೊಯ್ನಾಗೆ ಮಾಡಾಕಿದಿ. ಹ್ಮ್ ಅಂಥದ್ದು ಇವನ್ ಬದುಕಿಲ್ಲ. ಹ್ಮ್ ಬೋರ್ತ್ ನಡೀತೆ ನಾನು ಇವತ್ತು. ಹ್ಮ್ ಮನೆಗಿದ್ದು ಏನ್ ಮಾಡೋಣ, ಬೋರ್ತ್ ನಡೆಯತ್ತೆ. ಸರ್ ಕಣಜ್ಜಿ ಹಂಗಾರೆ. ಹ್ಮ್ ಮತ್ತೆ ಉಂಡು ಗಿಂಡು ಬಂದ್ಬಿಡು ಮತ್ತೆ. ಆ, ಊರ್ ಮುಂದೆ ಆ, ಅಣ್ಣ ಟ್ಯಾಕ್ಟರ್ ನಿಲ್ಸ್ಕೊಂಡಿರ್ತತಿ. ಹ್ಮ್ ಹತ್ಕೊಂಡ್ ಹೋಗೋಣಂತೆ. ಓ ಹೌದೇನ್? ಸರ್ಕಂಡ್ ತಗೊಳ್ಳಿ ಹಂಗಾರೆ. ಹ್ಮ್ ಈಕೇನ ಮುದ್ದಿ ಗಿಟ್ಟ ಹಾಕಿದ್ಲು. ಹ್ಮ್ ಈ ಕೂಡಿಸ್ತಾಳೇನೋ ಉಂಡ್ಬಿಟ್ಟು ಹ್ಮ್ ಬೋರ್ತನ್ ತಗ ಮತ್ತೆ. ಹ್ಮ್ ಹ್ಮ್, ಏನ್ ಊರ್ ಮುಂದಕ್ಕೆ ಬರ್ಬೇಕೆ? ಹ್ಞೂ ಕಣಜ್ಜಿ, ಅಲ್ಲೇ ಊರ್ ಮುಂದಕ್ಕೆ ಬಾ. ಹ್ಮ್ ಅಲ್ಲೇ ಟ್ಯಾಕ್ಟ್ರಿ ನಿಲ್ಸಿರ್ತಾರೆ. ಹ್ಮ್ ಎಲ್ಲಾರು ಅಲ್ಲಿಗೆ ಬರ್ತಾರೆ. ಹ್ಞೂ ಸರಿ ಸರಿ ತಗ ಬೋರ್ತ್ನಿ. ಸರ್ ಕಣಜ್ಜಿ, ನಾನ್ ಬೋರ್ತ್ನಂಗಾರೆ. ಹ್ಞೂ ಸರಿ ಸರಿ ಹೋಗ್ ಹೋಗ್ ಒತ್ತಕತ್ ಹೋಗ್. ನೀನೇನು ಉಣ್ಬೇಕೇನ? ಏನು ಮುದ್ದೆ ಗಿದ್ದೆ ಮಾಡ್ಕೊಂಡು ಉಣ್ಬೇಕೇನ ನೀನು? ಹೋಗ್ ಹೋಗ್. ಏ ಇಲ್ಲ ಕಣಜ್ಜಿ, ಮುದ್ದೆ ಎಲ್ಲ ತೊಟ್ಟು ಆಟ್ ಬಾಕ್ಸಿಗೆ ಹಾಕಿ ಬಂದಿದ್ದೆ. ಹ್ಮ್ ನಮ್ಮ ಅಯ್ಯಪ್ಪ ಎತ್ತಾಗ ಹೋಗಿತ್ತು. ಇನ್ನು ಬರೋದ್ ಲೇಟು ಅಂತೂ ಹಂಗೆ ಒಂದಿಟ್ಟು ಹಟ್ಟಿನಾರ ಗೂಡಿಸ್ಬಿಟ್ಟು ಹೋಗೋಣ ಹೊಲ್ಕೆ ಅಂತ ಹೇಳ್ಬಿಟ್ಟು ಇನ್ನು ಉಂಡಿರ್ಲಿಲ್ಲ. ಹ್ಮ್ ಬಾಕ್ಸಿಗೆ ಹಾಕಿ ಬಂದಿದ್ದೆ. ಆ, ಈಗ ಹೋಗಿ ಉಂಡು ಹ್ಮ್, ಬರ್ತೀನಿ ತಗ. ಹೌದೇ? ಹ್ಞೂ ಸರಿ ಸರಿ ಹಂಗಾರೆ ಹೋಗ್ ಹೋಗ್.
ಈ ಸಗಣಿ ಬಾಚ್ಕೊಂಡು ಹೋಗಿರಲ್ ಯಾವಳಂತ ಗೊತ್ತಾಗ್ಲಿ ಐತಕಿ ಮಜಾ. ಅತೆ ಅತೆ, ವಾ ಬಂದೆ ಕಣೆ. ನೋಡಿದ್ರಲ್ಲ ಗೆಳೆಯರೆ, ಮಂತ್ಯವ ಹಿಂಗೆ ಸೊಗುಣಿನೂ ಬಿಡಲ್ಲ ಅಂತಾರೆ ಜನಗಳು. ಆ ಹಾಕಿದ್ದು ಇಟ್ಟದ್ದು ಏನು ಬಿಡಲ್ಲ ನೋಡ್ರಿ, ಹೇಳ್ದಂಗ್ ಕೇಳ್ದಂಗ್ ಓದ್ಕೊಂಡು ಹೋಗ್ಬಿಡ್ತಾರೆ. ಆ ಹಿಂಗೆ ನಿಮ್ಗೂ ನಿಮ್ಮಂತವ ಏನಾರ ಇಟ್ಟವ ಹಿಂಗೆ ಸಗುಣಿ ಆಗ್ಲಿ ಏನಾರ ಆಗ್ಲಿ ಹೇಳ್ದಂಗೆ ಕೇಳ್ದಂಗೆ ಹಿಂಗೆ ತಗೊಂಡೋಗಿರೋ ಅನುಭವಗಳು ಏನಾರ ಆಗಿದ್ದೇವೆ? ಆ, ನಿಮ್ಗೂ ಹಿಂಗೆ ಆ, ನಿಮ್ಮೂರಲ್ಲಿ ನಿಮ್ಮಂತ ಇಟ್ಟದ್ದನ್ನ ಯಾರು ತಗೊಂಡೋಗಿರೋದು ಹಂಗೆ ಏನಾರ ಆಗಿದ್ರೆ, ಆ, ಈ ಥರ ಅನುಭವಗಳಾಗಿದ್ರೆ ನೀವು ಕಮೆಂಟಲ್ಲಿ ತಿಳಿಸಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.